ಅಂತೂ ಇಂತೂ Big boss kannada ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ 28ರಿಂದ Big Boss Kannada season 12 ಶುರುವಾಗಲಿದೆ. ಈಗಾಗಲೇ ಲೋಗೋ ಲಾಂಚ್ ಆಗಿದ್ದಾಯಿತು, ಮೊದಲ ಪ್ರೋಮೋ ಸಹ ಬಿಡುಗಡೆ ಆಗಿದ್ದಾಯಿತು. ಹೊಸ ಲುಕ್ನಲ್ಲಿ, ಹೊಸ ಹೇರ್ ಸ್ಟೈಲ್ನಲ್ಲಿ ಕಿಚ್ಚ ಸುದೀಪ್ ಅವರನ್ನು ನೋಡಿ ಫ್ಯಾನ್ಸ್ ಕೂಡ ಥ್ರಿಲ್ ಆಗಿದ್ದಾರೆ. ಹಾಗಾಗಿ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಯಾರೆಲ್ಲ ಭಾಗವಹಿಸಲಿದ್ದಾರೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಟಗರುಪುಟಿ ಶ್ರೇಯಾಂಕ. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳು ಸಹ ಸ್ಪರ್ಧೆ ಮಾಡಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಶೋಗೆ ಶ್ರೇಯಾಂಕ ಪಾಟೀಲ್ ಬರ್ತಾರಾ? RCB ತಂಡದ ಟಗರುಪುಟ್ಟಿ ಸ್ಟಾರ್ ಕ್ರಿಕೆಟರ್ ಶ್ರೇಯಾಂಕ ಪಾಟೀಲ್ ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ. ಶ್ರೇಯಾಂಕ ಪಾಟೀಲ್ ಸದ್ಯ ಗಾಯಗೊಂಡಿದ್ದಾರೆ. ವಿಶ್ರಾಂತಿ ಪಡೆಯುತ್ತಿರುವ ಶ್ರೇಯಾಂಕ ಪಾಟೀಲ್ ಬಿಗ್ ಬಾಸ್ ಮನೆ ಕಡೆಗೆ ಮುಖ ಮಾಡ್ತಾರಾ ಅನ್ನೋದು ಪ್ರಶ್ನೆಯಾಗಿದೆ. ಇನ್ನು ಎರಡನೇದಾಗಿ ಬಂದು ಮಾತು ಮಾತಿಗೂ ಪಂಚು ಕೊಡುವ ಗಿಲ್ಲಿ ನಟ ಒಳ್ಳೆಯ ಎಂಟರ್ಟೈನರ್, ಇದರಲ್ಲಿ ನೋ ಡೌಟ್. ಈಗಾಗಲೇ ಗಿಲ್ಲಿ ನಟ ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನಕ್ಕೆ ಬಂದಾಗಿದೆ. ಹಾಗೆ Big Boss Kannada 12 ಶೋಗೂ ಗಿಲ್ಲಿ ನಟ ಕಾಲಿಡ್ತಾರಾ ಅನ್ನೋದು ಪ್ರಶ್ನೆಯಾಗಿದೆ. ಒಳ್ಳೆ ಕಾಮಿಡಿ ಟೈಮಿಂಗ್ ಹೊಂದಿರುವ ಗಿಲ್ಲಿ ನಟ ಬಿಗ್ ಬಾಸ್ ಶೋಗೆ ಬರಲಿ ಎಂಬ ಆಸೆ ಹಲವು ವೀಕ್ಷಕರಿಗೂ ಇದೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕ್ರಿಯೇಟರ್ ಆಗಿರುವ ತೇಜಸ್ ಗೌಡ. ಮೂಲಗಳ ಪ್ರಕಾರ ತೇಜಸ್ ಗೌಡ ಅವರಿಗೆ ಈಗಾಗಲೇ 2 ಬಾರಿ ಅಪ್ರೋಚ್ ಮಾಡಲಾಗಿದೆಯಂತೆ. ಬಿಗ್ ಬಾಸ್ ಆಫರ್ನ ತೇಜಸ್ ಗೌಡ ಈ ಬಾರಿ ಒಪ್ಕೊಳ್ತಾರಾ ಅನ್ನೋದನ್ನು ನೋಡಬೇಕಾಗಿದೆ. ಇನ್ನು ಮುಂದಿನ ಸ್ಪರ್ಧಿ ಬಂದು ಸ್ಮಿತಾ ರಂಗನಾಥ್. ಕನ್ನಡದ ಖಾಸಗಿ ಸುದ್ದಿವಾಹಿನಿಯಲ್ಲಿ ಆ್ಯಂಕರ್ ಆಗಿರುವ ಸ್ಮಿತಾ ರಂಗನಾಥ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾರೆ. ಸ್ಮಿತಾ ರಂಗನಾಥ್ ಅವರು ಈ ಬಾರಿ ಬಿಗ್ ಬಾಸ್ ಶೋಗೆ ಬರಬಹುದು ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಮುಂದಿನ ಸ್ಪರ್ಧಿ ಬಂದು ಜಯಪ್ರಕಾಶ್ ಶೆಟ್ಟಿ. ಸದ್ಯಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ನಿರೂಪಕ ಜಯಪ್ರಕಾಶ್ ಶೆಟ್ಟಿ ದೂರವಿದ್ದಾರೆ. ಮುಂದಿನ ಸ್ಪರ್ಧಿ ಬಂದು ಜಯಪ್ರಕಾಶ್ ಶೆಟ್ಟಿ. ಸದ್ಯಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ನಿರೂಪಕ ಜಯಪ್ರಕಾಶ್ ಶೆಟ್ಟಿ ದೂರವಿದ್ದಾರೆ. ಪತ್ರಕರ್ತರ ವಲಯದಿಂದ ಈ ಬಾರಿ ಜಯಪ್ರಕಾಶ್ ಶೆಟ್ಟಿ ಬರಬಹುದು ಎಂಬ ಗಾಸಿಪ್ ಸಹ. ಇನ್ನು ಮುಂದಿನ ಸ್ಪರ್ಧಿ ಬಂದು ಸ್ಪಂದನ ಸೋಮಣ್ಣ. ಕರಿಮಣಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಅಭಿನಯಿಸಿದವರು ಸ್ಪಂದನ ಸೋಮಣ್ಣ. ಕರಿಮಣಿ ಸೀರಿಯಲ್ ಈಗ ಮುಕ್ತಾಯಗೊಂಡಿದೆ. ಈ ಹಿಂದೆ ಬಾಯ್ಸ್ ವರ್ಸಸ್ ಗರ್ಲ್ ಶೋನಲ್ಲಿ ಸ್ಪಂದನ ಸೋಮಣ್ಣ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಿದ್ದರು. ಅಭಿಮಾನಿ ಬಳಗ ಹೊಂದಿರೋ ಸ್ಪಂದನ ಸೋಮಣ್ಣ ಬಿಗ್ ಬಾಸ್ ಮನೆಗೆ ಬರ್ತಾರಾ ಅನ್ನೋದನ್ನು ನೋಡಬೇಕಾಗಿದೆ. ಮುಂದಿನ ಸ್ಪರ್ಧಿ ಬಂದು ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದವರು ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡ್ ಆಯಿತು. ಸದ್ಯ ತೆಲುಗು ಸೀರಿಯಲ್ನಲ್ಲಿ ಬ್ಯುಸಿಯಾಗಿರುವ ಭೂಮಿಕಾ ರಮೇಶ್ ಬಿಗ್ ಬಾಸ್ ಮನೆಗೆ ಬರ್ತಾರಾ ಎಂಬ ಪ್ರಶ್ನೆ ಕೂಡ ಹುಟ್ಟಿಕೊಂಡಿದೆ. ಇನ್ನು ಮುಂದಿನ ಸ್ಪರ್ಧಿ ಬಂದು ಶ್ವೇತಾ ಆರ್ ಪ್ರಸಾದ್. ರಾಧಾರಮಣ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದ ಶ್ವೇತಾ ಆರ್ ಪ್ರಸಾದ್ ಪ್ರಸ್ತುತ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಂಭಾವ್ಯ ಪಟ್ಟಿಗಳಲ್ಲಿ ಪದೇ ಪದೇ ಶ್ವೇತಾ ಆರ್ ಪ್ರಸಾದ್ ಹೆಸರು ಅಪಿಯರ್ ಆಗ್ತಾ ಇದೆ. ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಕರೆ ಹೋಗಿರುವುದು ನಿಜವೇ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಹಿರಿಯ ನಟಿ ಸ್ವಾತಿ. ಬ್ರಹ್ಮಗಂಟು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ ಹಿರಿಯ ನಟಿ ಸ್ವಾತಿ ಬಿಗ್ ಬಾಸ್ ಮನೆಯಲ್ಲಿ ಹಿರಿಯರಿಗೂ ಸ್ಥಾನವಿದೆ. ಆ ಸ್ಥಾನವನ್ನು ಈ ಬಾರಿ ಸ್ವಾತಿ ತುಂಬ್ತಾರ ಅನ್ನೋದನ್ನು ನೋಡೋಣ.
ಇನ್ನು ಮುಂದಿನ ಸ್ಪರ್ಧಿ ಬಂದು ಸಾಗರ್ ಬಿಳಿಗೌಡ. ಸತ್ಯ ಧಾರಾವಾಹಿಯ ಅಮೂಲ್ ಬೇಬಿ ಸಾಗರ್ ಬಿಳಿಗೌಡ ಹೆಸರು ಸಹ ಕೇಳಿ ಬರ್ತಾ ಇದೆ. ಕಳೆದ ಸೀಸನ್ನಲ್ಲಿ ಸತ್ಯನಾಯಕಿ ಗೌತಮಿ ಜಾಧವ್ ಬಂದಂತೆ ಈ ಬಾರಿ ಸಾಗರ್ ಬಿಳಿಗೌಡ ಬರಬಹುದು ಅನ್ನುವ ನಿರೀಕ್ಷೆ ಇದೆ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಮಡೆನೂರು ಮನು. ಅತ್ಯಾಚಾರ ಪ್ರಕರಣಕ್ಕೆ ಸಿಲುಕಿ ವಿವಾದವನ್ನು ಮೈಮೇಲೆ ಎಳೆದುಕೊಂಡಿದ್ದ ಮಡೆನೂರು ಮನುಗೆ ಬಿಗ್ ಬಾಸ್ ಅವಕಾಶ ನೀಡುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಬಿಗ್ ಬಾಸ್ ಅವಕಾಶ ಕೊಟ್ಟರೆ ಅವರು ಖಂಡಿತ ಭಾಗವಹಿಸಬಹುದು ಎನ್ನುವಂಥ ಒಂದು ಅಂದಾಜು ಇದೆ. ಇನ್ನು ಮುಂದಿನ ಸ್ಪರ್ಧೆ ಬಂದು ಮಿಂಚು. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಸ್ಪರ್ಧೆ ಮಾಡಿದ್ದ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸಿದ್ದ ಮಿಂಚು ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುವುದು ಅನುಮಾನ ಆಗಿದೆ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು 14ನೇ ಕಂಟೆಸ್ಟೆಂಟ್ ಬಂದು ಕೆಂಪಮ್ಮ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಕುಕ್ಕಾಗಿ ಕೆಂಪಮ್ಮ ಸ್ಪರ್ಧೆ ಮಾಡಿದರು. ಆ ಶೋನಲ್ಲಿ ಡೇಂಜರ್ ಝೋನ್ಗೆ ಬಂದಿದ್ದ ಸಿಟ್ಟಾದ ಕೆಂಪಮ್ಮ ವಾಕೌಟ್ ಮಾಡಿದರು. ಅದೇ ಕೆಂಪಮ್ಮ ಬಿಗ್ ಬಾಸ್ ಮನೆಯ ಹೊಸ್ತಿಲು ತುಳಿಯುತ್ತಾರೆ ಅನ್ನೋದನ್ನು ಕಾದು ನೋಡಬೇಕು.